ಬಿಹಾರದ ದಶರಥ ಮಾಂಜಿ ಯಾರಿಗೆ ಗೊತ್ತಿಲ್ಲ ಹೇಳಿ? ರಸ್ತೆ ಇಲ್ಲದೆ ಪತ್ನಿಗೆ ಚಿಕಿತ್ಸೆ ನೀಡಲಾಗದೆ ಪರ್ವತವನ್ನೇ ಕಡೆದು ರಸ್ತೆ ನಿರ್ಮಿಸಿದ ಮಹಾನುಭಾವ. ಇಂತಹ ಉದಾತ್ತ ಮನೋಭಾವದ ವ್ಯಕ್ತಿಗಳಿಗೆ ನಮ್ಮಲ್ಲೇನೂ ಕಡಿಮೆ ಇಲ್ಲ. ಇದಕ್ಕೆ ಉದಾಹರಣೆ ಎನ್ನುವಂತೆ karkala ದ ವ್ಯಕ್ತಿಯೊಬ್ಬರು ರಸ್ತೆ ನಿರ್ಮಿಸುವ ಮೂಲಕ ಸದ್ಯ ಸುದ್ದಿಯಲ್ಲಿದ್ದಾರೆ. ಹಾಗಾದ್ರೆ ಏನಿದು ಕಥೆ ಅಂತೀರಾ? ಈ ಸ್ಟೋರಿ ನೋಡಿ.
ಹೌದು, ಬಿಹಾರ ಮೂಲದ ದಶರಥ ಮಾಂಜಿ ಪರೋಪಕಾರಕ್ಕಾಗಿ ಒಂದು ಸೂಕ್ತ ಉದಾಹರಣೆ ಎಂದರೆ ತಪ್ಪಾಗಲಾರದು. ಅವರ ಜೀವನದ ಕತೆ ಚಲನಚಿತ್ರದ ರೂಪದಲ್ಲಿ ತೆರೆಯ ಮೇಲೆ ಬಂದಿದೆ. ಅದ್ಭುತ ನಟ ನವಾಜುದ್ದೀನ್ ಸಿದ್ದಿಕಿ ದಶರಥ ಮಾಂಜಿ ಪಾತ್ರವನ್ನ ಈ ಚಿತ್ರದಲ್ಲಿ ಅಭಿನಯಿಸಿದ್ದು, ಸಾಮಾನ್ಯ ವ್ಯಕ್ತಿಯೋರ್ವ ಉದಾತ್ತ ಮನೋಭಾವದ ನೈಜ ಕಥೆಯನ್ನ ಪ್ರಪಂಚವೇ ನೋಡುವಂತೆ ಮಾಡಿದ್ದಾರೆ. ಇದು ಬಿಹಾರದ ದಶರಥ ಮಾಂಜಿಯಾದರೆ karkala ದಲ್ಲೂ ಕೂಡ ದಶರಥ ಮಾಂಜಿಯನ್ನೇ ಹೋಲುವ ಪರೋಪಕಾರದ ಕೆಲಸವನ್ನ ಮಾಡಿದ್ದಾರೆ. ಹಾರೆ ಪಿಕಾಸೆ ಹಿಡಿದು ನಿತ್ಯ ಶ್ರಮದಾನ, ಸುಮಾರು 500 ಮೀಟರ್ ರಸ್ತೆ ದುರಸ್ತಿ, ಸರ್ಕಾರದ ಕೆಲಸವನ್ನೇ ತಾನೇ ನಿರ್ವಹಿಸಿದ ಉದಾರಿ. ಇದು ಮಾಳ ಗ್ರಾಮದ ಪೆರಡ್ಕ ಗಿರಿಜನ ಕಾಲೋನಿಯ ನಿವಾಸಿ ಗೋವಿಂದ್ ಮಲೆಕುಡಿಯ ಅವರ ಜೀವನ ಕ್ರಮ. ತಮ್ಮ ಕಾಲೋನಿಗೆ ಸಂಪರ್ಕಿಸಲು ರಸ್ತೆ ಸರಿಯಾಗಿ ಇಲ್ಲದನ್ನು ಅರಿತ ಇವರು ಸ್ವತಃ ಹಾರೆ ಪಿಕಾಸೆ ಗುದ್ದಲಿ ಹಿಡಿದು ರಸ್ತೆ ಮಾಡುವ ಮೂಲಕ ಪರೋಪಕಾರಕ್ಕೆ ಉದಾಹರಣೆಯಾಗಿ ನಿಂತವರೇ ಗೋವಿಂದ ಮಲೆಕುಡಿಯ. udupi ಜಿಲ್ಲೆ karkala ತಾಲೂಕಿನ ಮಾಳ ಗ್ರಾಮದ ಗಿರಿಜನ ಕಾಲೋನಿಯ ಪೆರಡ್ಕದಲ್ಲಿ ಸುಮಾರು 25ಕ್ಕೂ ಮಿಕ್ಕಿದ ಮನೆಗಳಿವೆ. ಆದರೆ ಅದನ್ನ ಸಂಪರ್ಕಿಸಲು ಸುಂದರವಾದ ರಸ್ತೆಯೇ ಇಲ್ಲ. ಅಗಲ ಕಿರಿದಾದ, ವಾಹನ ಸಂಚಾರಕ್ಕೆ ಅಯೋಗ್ಯವಾದ, ಕೇವಲ ಕಾಲ್ನಡಿಗೆಗೆ ಸೀಮಿತವಾಗಿದ್ದ ರಸ್ತೆಗೆ ಅಭಿವೃದ್ಧಿಗಾಗಿ ಸರ್ಕಾರ ಅನೇಕ ಬಾರಿ ಮನವಿ ಸಲ್ಲಿಸಿದ್ರೂ ಪ್ರಯೋಜನವಾಗಲಿಲ್ಲ. ಕೊನೆಗೆ ಬೇಸತ್ತು ತಾವೇ ರಸ್ತೆ ನಿರ್ಮಿಸಲು ಗೋವಿಂದ ಮಲೆಕುಡಿಯ ಮುಂದಾದರು. ಗಿರಿಜನ ಕಾಲೋನಿಯ ಬುಗುಟಗುಂಡಿ 1ನೇ ವಾರ್ಡ್ ರಸ್ತೆಯವರೆಗೂ ಒಟ್ಟು ಸುಮಾರು 500 ಮೀಟರ್ವರೆಗೆ ಅವರೇ ಸ್ವತಃ ಶ್ರಮ ವಹಿಸಿ ರಸ್ತೆ ನಿರ್ಮಾಣ ಮಾಡಿದ್ದಾರೆ. ಜೊತೆಗೆ ಮಳೆಗಾಲದಲ್ಲಿ ನೀರು ಸರಾಗವಾಗಿ ಸಾಗಲು ಚರಂಡಿ ವ್ಯವಸ್ಥೆಯನ್ನ ಕೂಡ ಅವರೇ ಮಾಡಿದ್ದಾರೆ. ಪರಿಸರ ಪ್ರೇಮಿಯಾಗಿರುವ ಗೋವಿಂದ ಗೌಡ ಅವರಿಗೆ ಪ್ರಸ್ತುತ 55ರ ಹರೆಯ. ಕಳೆದ 30 ವರ್ಷಗಳಿಂದ ಕೂಲಿ ಕೆಲಸ ನಿರ್ವಹಿಸುತ್ತಿದ್ದು, ಅರಣ್ಯ ಇಲಾಖೆಯ ಜೊತೆ ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿ ಗಿಡ ನೆಟ್ಟು ಕೂಡ ಬೆಳೆಸ್ತಾನೆ ಇದ್ದಾರೆ. ಕೊರೋನಾ ಸಂಕಷ್ಟದ ಸಂದರ್ಭದಲ್ಲಿ ಕೂಲಿ ಕೆಲಸವನ್ನ ಬಿಟ್ಟು ಮನೆಗೆಲಸದ ಜೊತೆಗೆ ರಸ್ತೆ ನಿರ್ಮಾಣ ಕೆಲಸದಲ್ಲೂ ಕೂಡ ತೊಡಗಿಸಿಕೊಂಡಿದ್ರು.
ಇಲ್ಲಿಂದ ಅಲ್ಲಿವರೆಗೆ ಒಂದು 2 ಕಿಲೋಮೀಟ್ರ್ ಆಗ್ಬೋದಂತ ಇಲ್ಲಿಂದ ಅಲ್ಲಿವರೆಗೆ. ನಾವು ಸರ್ವೆ ಮಾಡಿಲ್ಲ, ಸರ್ವೆ ಮಾಡಿದರೆ ಗೊತ್ತಾಗ್ತದೆ ಅಲ್ಲ.
ಇನ್ನು ಇದು ಪೀಟು ಲೆಕ್ಕ ಅಳತೆ ಮಾಡಿದರೆ ಗೊತ್ತಾಗ್ತದೆ. ಇನ್ನು ಮೂರು ನಾಲ್ಕು ಇದು ಮೆಂಬರ್ಶಿಪ್ ಆಯ್ತು ಇಲ್ಲಿ. ನಾಲ್ಕು ಮೆಂಬರ್ಶಿಪ್ ಆಯಿತು. ಇನ್ನು ಇನ್ನೊಂದು ಮೆಂಬರ್ಶಿಪ್ ಉಂಟು, ಅದು ಮಾಡಿಲ್ಲ ಅವರು. ಮೊದಲು ಎರಡು, ಇದುವರೆಗೆ ನಾಲ್ಕು. ಒಂದು ವರ್ಷದಲ್ಲಿ ಒಂದು ಮೆಂಬರ್ ಇಲ್ಲಿ ಪೈಪು ತಗೊಂಡು ಮಾಡಿ ಇಲ್ಲಿ ಮಾಡಿದ್ದಾರೆ ಮಾಡುವ ಅಂತ.
ಒಟ್ಟಾರೆಯಾಗಿ ಯಾವುದೇ ಪ್ರತಿಫಲ ಇಲ್ಲದೆ ಗೋವಿಂದ ಮಲೆಕುಡಿಯ ಅವರು ರಸ್ತೆ ನಿರ್ಮಿಸುವುದಕ್ಕೆ ಸಾರ್ವಜನಿಕ ವಲಯದಲ್ಲಿ ಭಾರೀ ಪ್ರಶಂಸೆ ವ್ಯಕ್ತವಾಗಿದೆ. ಸರ್ಕಾರ ಇನ್ನಾದರೂ ಎಚ್ಚೆತ್ತುಕೊಂಡು ಈ ರಸ್ತೆಯ ಡಾಂಬರೀಕರಣ ಮಾಡಿ ಅಭಿವೃದ್ಧಿಪಡಿಸಬೇಕು. ತಕ್ಷಣವೇ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಈ ಬಗ್ಗೆ ಗಮನ ಹರಿಸಬೇಕು ಎಂದು ಒತ್ತಾಯಿಸಿದ್ದಾರೆ. Sandesh Shetty, Zee Kannada News, Udupi.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.